ಮಲ್ಲಿಕಾರ್ಜುನ್ ಅಂತ ವಕೀಲರು.
ಪ್ರತಿ ಮಂಗಳವಾರ, ಪ್ರತಿ ಭಾನುವಾರ ಹಾಗೂ ಗುರುವಾರ ದೇವಸ್ಥಾನದಲ್ಲಿ ಅನ್ನದಾನ ಕಾರ್ಯಕ್ರಮ ಇರುತ್ತೆ.
ಇದು ಮೊದಲೇ ಬಾರಿಗೆ ಬರ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ. ಇವತ್ತು gurupurnima ವಿಶೇಷವಾದ ದಿನ.
ಹಾಗೆ ವಿಶೇಷವಾಗಿ ತಲೆಗೆ ತೀರ್ಥ ಹಾಕುವಂತ ಸಂಪ್ರದಾಯ ಈ ದೇವಸ್ಥಾನದಲ್ಲಿ ಪ್ರತಿ ಗುರುವಾರ, ಭಾನುವಾರ ಮಧ್ಯಾಹ್ನ ಆರತಿಯಾದ ನಂತರ ಹನ್ನೆರಡುವರೆಗೆ ಮಾಡಲಾಗುತ್ತೆ.
ಇಲ್ಲಿ ಕುಜ ದೋಷ ನಿವಾರಣೆ, ಮಕ್ಕಳಾಗದೇ ಇರೋದು, ಮತ್ತು ಸಂತಾನ ಭಾಗ್ಯ, ಹೊಸ ವಿವಾಹ ಆಗೋರಿಗೆ ಈ ದೇವಸ್ಥಾನ ಒಂದು ಸೂಕ್ತ ವೇದಿಕೆ ಅಂತ ಹೇಳ್ಬೋದು. ಜನರ ಕಷ್ಟಗಳನ್ನು ನಿವಾರಿಸ್ ನಿವಾರಣೆ ಮಾಡಲಿಕ್ಕೆ ಈ saibaba ಮಂದಿರ ಸುಮಾರು ವರ್ಷಗಳಿಂದ ಈ ಸ್ಥಳದ ಮಹಿಮೆ ಹಲವಾರು ಜನರಿಗೆ ಇನ್ನೂ ಗೊತ್ತಾಗಲಿ, ಈ ದೇವಸ್ಥಾನದ ಜನಪ್ರಿಯತೆ ಇನ್ನೂ ಹೆಚ್ಚಾಗಲಿ, ಭಕ್ತಾದಿಗಳ ಕೋರಿಕೆಗಳು ನೆರವೇರಲಿ, ಸಮಾಜದಲ್ಲಿ ಶಾಂತಿ ನೆಲೆಯಲಿ.
ಇದರಿಂದ ಅನೇಕ ಸಮಸ್ಯೆಗಳು ಪರಿಹಾರವಾಗುವಂತ ನಿದರ್ಶನಗಳು ಈ ದೇವಸ್ಥಾನದಲ್ಲಿ ನಡೀತಾ ಇದೆ.
ಹಾಗಾಗಿ ಈ ದೇವಸ್ಥಾನಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಬರಲಿ ಅಂತ ನಾನು ಹಾರೈಸ್ತೀನಿ.
ಓಂ ಸಾಯಿ. ನನ್ನ ಹೆಸರು ಉದಯ್ ಅಂತ. ನಾನು ನಮ್ಮ ಕೊಲೀಗ್ ಅಡ್ವೊಕೇಟ್ ಮಂಜುನಾಥ್ ಅವರ ಜೊತೆ ಬಂದಿದ್ದೀನಿ. ಇಲ್ಲಿ ಉದ್ಭವಲಿಂಗ ಮತ್ತು saibaba ಉದ್ಘಾಟನೆ ಸಮಾರಂಭ ಅಂತ ಇತ್ತು. ಅದಕ್ಕೋಸ್ಕರ ನೋಡೋದಕ್ಕೆ ದರ್ಶನ ಪಡೆದು gurupurnima ಪ್ರಯುಕ್ತ ಗುರುವಾರದಲ್ಲಿ ಆ, ಗುರುವಿನ ಆಶೀರ್ವಾದಕ್ಕೆ ಬಂದಿದ್ದೀವಿ. ಒಳ್ಳೆ ಎಕ್ಸ್ಪೀರಿಯನ್ಸು, ಒಳ್ಳೆ ಡಿವೋಷನಲ್ ಪ್ಲೇಸು. ಎಲ್ಲರೂ ವಿಸಿಟ್ ಮಾಡ್ಬೋದು. ಎಲ್ಲರಿಗೂ ವ್ಯವಸ್ಥೆ ಚೆನ್ನಾಗಿದೆ. ಉದ್ಭವ ಗಣಪತಿಯನ್ನು ನೋಡ್ಬೋದು. ಒಳ್ಳೆ ಒಳ್ಳೆ ಸ್ಪಿರಿಚುಯಾಲಿಟಿ ಒಳಗೆ ಬರುತ್ತೆ ನಮಗೆ. ಪ್ರಸಾದದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ನಮ್ಮ ಕೊಲೀಗ್ ಅವ್ರ ಜೊತೆ ಬಂದಿದ್ದಕ್ಕೆ ಓ, ಇವತ್ತು gurupurnima ಅಂತ ಒಳ್ಳೆ ಸ್ಪಿರಿಚುಯಾಲಿಟಿ ಬಂದಿದೆ. Thank you.